ಇವಾಗ ಹೊರಡ್ಬೇಕು. ವೆಯ್ಟ್ ಬರ್ತಾನೆ ಇರಿ.
ಹೋಗ್ ಮಾರೈತಿ.
ಹೋಗ್ ಮಾರೈತಿ, ನಾಚಿಕೆ ಮಾರೈತಿ. ಆನೆ ಎಷ್ಟು ಹತ್ರದಿಂದ ಆನೆ ನೋಡಿ. ನಾವೆಲ್ಲ ಇವಾಗ ಹಳ್ಸಿನ ಹಣ್ಣು ಕುಯ್ಯಕ್ ಹೋಗ್ತಾ ಇದೀವಿ. ಗೊಜ್ಜ್ ಮಾಡ್ಕೊಳ್ರಿ ಅಷ್ಟೇ. ಹಾ ಅಲ್ಲ, ಕುಯ್ದಿಲ್ಲ ಕುಯ್ದಿಲ್ಲ ಅನ್ಬಿಟ್ಟು ಕೊನೆಗೂ ಒಂದ್ ಹಣ್ಣು ಕುಯ್ದ್ಬಿಟ್ರಲ್ಲ.
ಬಿಡತ್ತ.
ಟಚ್ ಆದ್ರೆ ನಿಮ್ಗೆ ಮುಂದೆ ನಡೀರಿ, ನಾನು ಬರ್ತೀನಿ.
ಹಣ್ಣು ಬರ್ತಾವ್ ಚಿನ್ನು, ಹಣ್ಣು ಆಯ್ತವೆ.
ಔಷಧಿ ಹೊಡೆದಿರಲ್ಲ, ನ್ಯಾಚುರಲ್ ಗೈಸ್, ನ್ಯಾಚುರಲ್. ಇಷ್ಟೇನೆ ತಗೊಂಡ್ ಬಂದಿದ್ದು, ಇಷ್ಟೊಂದು ಇಷ್ಟೇನೆಲ್ಲ ಇಷ್ಟೊಂದು. ಏಂತಕ್ ಹೋಗಿದ್ದು ಅಂದ್ರೆ ಇವತ್ತು ಡಿ ಎಲ್ ಮಾಡ್ಸಕ್ಕೆ ಅಂತ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ vlogನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ vlog ನಾನು ತುಮಕೂರಿಂದ vlogನ ಸ್ಟಾರ್ಟ್ ಮಾಡಿರೋದು. ಆ್ಯಂಡ್ ಸ್ವಲ್ಪ ಕೆಲಸ ಇತ್ತು ಅಂತ ಬಂದಿದ್ದು. ಹಾಗೆ ನನ್ನ ಫ್ರೆಂಡ್ಗೆ ವೆಯ್ಟ್ ಮಾಡ್ತಾ ಇದ್ದೆ, ನನ್ನ ಫ್ರೆಂಡ್ ಬರ್ಬೇಕಂತ. ಸೊ ಅವಾಗಿಂದ ವೆಯ್ಟ್ ಮಾಡ್ತಾ ಇದ್ವಿ, ಬಂದ ಅನ್ಸುತ್ತೆ. ಇವಾಗ ಹೊರಡ್ಬೇಕು. ವೆಯ್ಟ್ ಬರ್ತಾನೆ ಇರಿ. ಎಲ್ಲಿದ್ದ? ಬಂದ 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 ಅಣ್ಣ, ಇರಿ ಅಣ್ಣ, ಬರ್ಲಿ. ಸೊ ಅವನಿಗೆ ವೆಯ್ಟ್ ಮಾಡ್ತಾ ಇದ್ವಿ, ಆ ಕಡೆ ನಿಂತಿದ್ದ, ಇವಾಗ ಬಂದಿದ್ದಾನೆ. ಕಾಸರು ಫಾಲೋ ಫಾಲೋ ಮೀ ಗೈಸ್. ಆನೆ ನೋಡಿ ಗೈಸ್, ಕರ್ಕೊಂಡ್ ಹೋಗ್ತಾರೆ. ವಾಕ್ ಕರ್ಕೊಂಡ್ ಹೋಗ್ತಾ ಇರೋದ ಏನು? ಆ ಈ ಕಡೆ ಬಂದ್ಬಿಟ್ರೆ ವಾವ್. ಸೇ ಹಾಯ್ ಹಾಯ್ ಮಾಡೋ. ಓಯ್
ಹೋಗ್ ಮಾರೈತಿ.
ಹೋಗ್ ಮಾರೈತಿ, ನಾಚಿಕೆ ಮಾರೈತಿ. ಆನೆ ಎಷ್ಟು ಹತ್ರದಿಂದ ಆನೆ ನೋಡ್ತಾ ಇರೋದು. ತುಮಕೂರಲ್ಲಿ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಮ್ಮ ಅಣ್ಣವ್ರ ಮನೆ ಹತ್ರ ಬಂದ್ವಿ. ಯಾಕೆ ಬಂದಿದ್ದು ತುಮಕೂರ್ಗೆ ಏನು ಅಂತ ಕೊನೆ ತನಕ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗತ್ತೆ. ಅಂಡ್ ಬಂದಿದ ತಕ್ಷಣ ಊಟ ಕೊಟ್ರು. ಆ, ಊಟ ಎಲ್ಲ ಮಾಡ್ಕೊಂಡು ಇವಾಗ ಎಲ್ರೂ ತೋಟದ ಹತ್ರ ಹೋಗೋಣ ಅಂತ ಇದೀವಿ. ಹಾಯ್ ಮಾಡು. ಏಂತಕ್ಕೆ ಜವಳಿ ತತ್ತಾರದು ಹೇಳು? ಹಳಸಿನ ಹಣ್ಣು ಕುಯ್ಯಕ್ಕೆ. ನಾವೆಲ್ಲ ಇವಾಗ ಹಳಸಿನ ಹಣ್ಣು ಕುಯ್ಯಕ್ಕೆ ಹೋಗ್ತಾ ಇದ್ದೀವಿ. ಇಷ್ಟು ಜನ ಒಂದ್ ಹಳಸಿನ ಹಣ್ಣು ಕುಯ್ಯಕ್ಕೆ ಇಷ್ಟು ಜನ ಹೋಗ್ತಾ ಇರೋದು, ಜೊತೆಲಿ ಇನ್ಕ್ಲೂಡಿಂಗ್ ನಾನು ಕೂಡ. ತೋಟದೊಳ ತೋಟದೊಳಗಡೆ ಇರೋ ಮನೆ ಇವ್ರದ್ದು ಇವ್ರದ್ದು ಇಲ್ಲಿ ಒಂದ್ ಮೂರು ಮೂರೇ ಮನೆ ಅಲ್ಲ ಇರೋದು? ಐದಾರು ಮನೆ ಆಯ್ತಾ? ಅದು ಊರು.
ಬೆಂಗಳೂರಿಗಿನ್ನ ಹಳ್ಳಿನೇ ಬೆಟರ್ ಹೇಳ್ಬೇಕಂದ್ರೆ. ಎಷ್ಟು ಚೆನ್ನಾಗಿರೋ ಎನ್ವೈರ್ನ್ಮೆಂಟ್. ಈ ಮರದಲ್ಲಿ ಇವಾಗ ಹಲಸಿನ ಹಣ್ಣು ಕಿತ್ಕೊಳಕ್ ಬಂದಿದ್ದು ನಾವು. ಅಣ್ಣ ಇಲ್ಲಲ್ಲ ಅಣ್ಣ? ಹಾ, ಅಲ್ಲಿ ಮೇಲೆ ಟಾಪಲ್ಲಿ ಇದೆ. ಹತ್ತುತ್ತೀರಾ ಏನು? ಹತ್ಬೋದಾ? ಅಲ್ಲಿ ಅಲ್ಲೂ ಐತೆ. ಅದ್ಯಾರ ಮರ? ಅದ್ಯಾರ ಮರ? ಬೇರೆಯವ್ರದಾ? ಹ್ಮ್, ಅಲ್ಲಿ ಎಷ್ಟೊಂದಿದೆ. ನೀವೇ ಹೈಟ್ ಇರೋದಣ್ಣ. ನೀವ್ ಹೇಳ್ರಿ ಅಲ್ಲಿಂದ ಅಣ್ಣ, ಅವ್ರು ಕಿತ್ಕೊಳಕ್ ಸರಿ ಆಗತ್ತೆ.
ಅಪ್ಪ ದೂರ ಕ್ವಾಂಟಿಟಿ ಬಿದ್ರೆ ಯಾರೋ ಮಾಡ್ಸಿದ್ದು.
ಹೊಡ್ದೋಗುತ್ತಾ? ಹೊಡಿಯಲ್ಲ ಅಲ್ಲ ಅಣ್ಣ? ಹಲ್ಸಿನ ಹಣ್ಣೆ ಕಟ್ ಮಾಡಿದ್ರಿ.
ಎಲ್ಲ ಕಟ್ ಮಾಡ್ದೆ. ಚೆನ್ನಾಗಿ ಕರೆಕ್ಟಾಗಿ ಕುಯ್ದೀನಿ ಕಣ, ಹೋಗಲಿ ಚೆನ್ನಾಗಿ ಬಲ್ತೈತಿ. ಇಲ್ಲ ಇಲ್ಲ,
ಎರಡು ಕಾಲ ಅದು.
ಕಾಣ್ತಾನೆ ಇಲ್ಲ ಇಲ್ಲಿ.
ಸುಳ್ಳು ಇಲ್ಲ.
ಕುಯ್ದೆ ಕಣ ಹಳಸಿನ್ಕಾಯ.
ಅಯ್ಯೋ,
ಏ ಬೇಡ.
ಕುಯ್ದೀನಿ ಅಲೆಯ.
ಗೊಜ್ಜು ಮಾಡ್ಕೊಳ್ರಿ ಅಷ್ಟೇ.
ಆ
ಹಾ
ಗೊಜ್ಜ
ಹಾ, ಹಲ್ಸಿನ್ಕಾಯಿ ಗೊಜ್ಜು.
ಯಾಕೆ ಬಿಟ್ಟು ಬೇರೆ ನೋಡಿ ಯಾವ್ದಾರು.
ಏ, ಏನ್ ಆಗಲ್ವಾ ಅದು ಇವಾಗ ಕುಯ್ದಿರೋದು?
ಇದ
ಯಾವುದು?
ಅದು
ಇಲ್ಲೇ ಎಳಸ್ಕೊಳ್ಳ.
ಏನ?
ಕೊಳ್ತೋಗಲ್ವಾ
ಒಂದೊಂದು ಕೊಳ್ತೋಗ್ತವೆ, ಒಂದೊಂದು ಇರ್ತವೆ ಏನ?
ಯಾವ್ದ ಅದ ಬಂತಿದ್ದದು ಗೋಡೆ ಅದಿಲ್ಲ.
ಅಣ್ಣ? ಇವಾಗ ಅದ್ ಕೊಳ್ತೋಗಲ್ವಾ ಅಣ್ಣ?
ಹೊಳತು ಹೋಗುತ್ತಲ್ಲೇ.
ಮತ್ ಇವಾಗ ಹಂಗಾರ್ ಕುಯ್ದ್ ಬಿಡ್ರಿ, ಗೊಜ್ಜಾದ್ರೂ ಮಾಡಿದ್ರ ಆಯ್ತು.
ಗೊಜ್ಜು ಯಾರು
ಹಾ, ಕಬಾಬ್ ಕಬಾಬ್ ಹಲ್ಸಿನ್ಕಾಯಿ ಕಬಾಬ್.
ಯಾರು ಮಾಡೋದು?
ಹಾ, ಅಷ್ಟೇ, ಅಲ್ಲೇ ಅಲ್ಲೇ ಮಾಡಿದ್ರ ಆಯ್ತು. ನಾನ್ ಮಾಡಲ್ಲ, ನಮ್ಮಮ್ಮ ಮಾಡುತ್ತೆ. ಏ, ಎಷ್ಟಿಲ್ಲ ಅನ್ಸುತ್ತೆ. ಗೊಜ್ಜು ಏನೋ ಮಾಡಿದ್ರು. ಹ್ಮ್, ಸಣ್ಣದು. ಬಿಸ್ಲಾ ಬಿತ್ತು
ನೋಡ್ ಕುಯ್ದು ಕಸಿ ಬಲ್ಲತ್ ಕಣ ಹೊಟ್ಟೆ ಅದು ಕುಯ್ದಿನಲ್ವಾ? ಅಯ್ಯೋ, ಇದೆಲ್ಲ ಹಂಗೆ ಹಂಗೆ ಬಂದ್ಬಿಡ ಬಿಡ ಕಸಿ ಇಲ್ಲೇ.
ಎಲ್ಲ.
ಹಣ್ಣಿ ಮೇಲೆ ಬಿಡತ್ತ.
ಅಲ್ಲ, ಕುಯ್ದಿಲ್ಲ ಕುಯ್ದಿಲ್ಲ ಅನ್ಬಿಟ್ಟು ಕೊನೆಗೂ ಒಂದ್ ಹಣ್ಣು ಕುಯ್ದ್ಬಿಟ್ರಲ್ಲ.
ಹೇಳು ಕುಯ್ದೀನಿ ಅಂತ. ಆಯ್ತಾ?
ಆಗ ತಗೋಕ.
ಸುಮ್ನೆ ಯಾಕೆ ಕುಯ್ತೀರಾ ಬಿಡಿ ಅಣ್ಣ. ಏ ಕುಯ್ದ್ರು, ಅದು ಕುಯ್ದ್ರು.
ಹಣ್ಣು ಕಾಣಬೇಡ ಅಲ್ಲಿ.
ನಾವ್ ಹೇಳ್ತೀವಿ ತಾಳಿ.
ಕುಯ್ದಿಲ್ಲ.
ಅಲ್ಲಿ ಆಗೈತೆ ಮೇಲೆ.
ಏ ಕುಯ್ಯುವಾಗ
ಏನಾಗಲ್ವಾ, ಕೊಳಿಯಲ್ವಾ?
ಅದನ್ನ ಕೆಟ್ಟೋಗುತ್ತೆ.
ಎಲ್ಲಿ?
ಹೋಗ ಹಣ್ಣಾಗುತ್ತೆ, ಅಷ್ಟೇನಾಗಲ್ಲ.
ಅಷ್ಟು ಕುಯ್ದಲ್ಲ ನಾವು.
ಹಾಲ್ ಸೋರ್ತದೆ.
ಈ ಕಡೆ ಆ ಕೆಂಪಾಯಿ ಮೇಲೆ ಇದಾವಲ್ಲ ಜೋಡಿ, ಈ ಕಡೆದು ಈ ಕಡೆದೊಂದು, ಆಮೇಲೆ ಇದು ಇದೊಂದು ಇದು ಇದೊಂದು ಗೊತ್ತ ಹಾಕಿ.
ಅಣ್ಣ ಬಿದ್ಗಿದ್ಯಾ, ಹುಷಾರು, ದಪ್ಪ ಬೇರೆ ಇದೆಯಾ ಆಮೇಲೆ.
ಏ ಇಲ್ಲಿ ಯಾರು ಬಂದು ಹಿಡ್ಕೊಳ್ರಿ
ಏನ್ನ
ಅಣ್ಣ. ಅಲ್ಲ, ಅವನಿಗೆ ಗ್ರಿಪ್ ಬೇಡವಾ ಅಂತ.
ಆಗ ಇದು ಇದನ್ ಕುಯ್ ಕಾಶಿ. ಆಗ ಇದ ಅಲ್ಲ, ಅಲ್ಲಿ ಅಲ್ಲೇ ಐತ್ ನೋಡಿ ಇಲ್ಲಿ, ಇದ್ರ ಮೇಲ್ಗಡೆಗೆ.
ಎಲ್ಲೈತೆ?
ಅಲ್ಲ, ಇದ್ರ ಮೇಲ್ಗಡೆ ಐತ್ ನೋಡಲ್ಲಿ.
ಅಷ್ಟು ದೂರ.
ತಗೊಳಲ್ಲ ಕುಯ್ಲ, ನೀನೇ ಬಿಳಿ ಒಂದ್ ಕೆಳಕಿ.
ಆ ಸಣ್ಣದು ಹಣ್ಣಾಗೈತಾ ಅಲ್ಲಿ? ಆ ಚಿಕ್ಕದು ಕೆಂಪುಗಿದೆ ಮತ್ತೆ.
ಹ್ಮ್ ಕೆಂಪುಗೆ ಅದು ಕೆಂಪು ತೊಳೆ, ಇವೆಲ್ಲ ಹಸು ತೊಳೆ. ಕೆಂಪು ಕೆಲವೆಲ್ಲ ಕೆಂಪು ತೊಳೆ. ಹಾ, ಆಗಾದ್ ಕಾಶಿ ಈ ಕಡೆ ಅದು ಕುಯ್ಬೇಡ, ಕಾಯಿ ಕುಯ್ಬೇಡ ಆಮೇಲೆ.
ಇತ್ತಾನೆ.
ಹ್ಞೂ, ಕಾಯಿ ಕುಯ್ಬೇಡ.
ನನಗಂತೂ ಕಾಣ್ತಿಲ್ಲ.
ಅಣ್ಣ ನೀವ್ ಹೇಳ್ರಿ ಇಲ್ಲಿಂದ.
ಈ ಕಡೆಗೆ ಬರ್ಬೇಕಾಯ್ತು ಕಾಶಿ, ಈ ಕೊಂಬೆ ಮ್ಯಾಕ್ ನೀನು ಕುಯ್ ಹೋಗ್ಲಿ ಅಲ್ಲೇ, ಕಾಯಿ ಕುಯ್ಬೇಡ, ಹೊರತೋಗ್ತವೆ.
ಎಷ್ಟು ಅಲ್ಸಿನೇನು? One two three four five six ಎತ್ಕೊಂಡ್ ನಡೀರಿ ಇವಾಗೆಲ್ಲ. ನಾನ್ ಗಳ ಹೊತ್ಕೊ ಬರೋದು. ಏನಂತೀರಾ ನೀವು ಅಣ್ಣ? ಏನಂದ್ರಿ ಇದು ಕೇಳಿ?
ಗಳ ಗಳ ಗಳ.
ರೊಟ್ಟಿ ಏನು?
ರೋಟಿ ಕಡ್ಡಿ,
ರೋಟಿ, ರೊಟ್ಟಿ ಕಡ್ಡಿನಾ?
ರೋಟಿ ಕಡ್ಡಿ.
ರೋಟಿ ಕಡ್ಡಿ. ಅಯ್ಯೋ, ರೋಟಿ ಕಡ್ಡಿ ಅಲ್ಲ ಇದು, ಗಳ. ಗಳಕ್ಕೆ ಇವ್ರು ರೋಟಿ ಕಡ್ಡಿ ಅಂತಾರೆ ಗೈ.
ದಪ್ಪಂದಂತ ಬಿಡು ತಾಂತೀನಿ ನಾನು.
ಇವಾಗ ನಾನು ಹೋಗ್ಲಾ? ಬೇಡ, ಹೊತ್ಕೋತೀನಿ.
ಬರೇ ದಪ್ಪಂದವೇ ಕೊಡ್ನ ನಿಂಗ್ ನೀನು.
ಹ್ಮ್ ನಡೀರಿ ನೀವು ಮುಂದೆ.
ನಾವು ಹೊಲ್ತಕ್ಕೆ ಹೋಗ್ತೀನಿ ಜಗಡಿಗೆ.
ಯಾಕೆ ಅದನ್ನ ಹೊತ್ಕೊಂಡೈತ್ಯಾ?
ಹೊಲ.
ಅಲ್ಲ, ಅದನ್ನ ಹೊತ್ಕೊಂಡ್ ಹೋಗ್ತೀಯಾ? ಹಾ, ಏ ಇದು ಹಿಂದೂ ಕೊಡ್ಬೇಕಾಗಿತ್ತಲ್ಲ. ಟಚ್ ಆದ್ರೆ ನಿಮ್ಗೆ. ಮುಂದೆ ನಡೀರಿ, ನಾನು ಬರ್ತೀನಿ, ನಿಧಾನಕ್ಕೆ ಬರ್ತೀನಿ. ಮನೆ ಹತ್ರ ಬಂದ್ವಿ. ಒಬ್ಬೊಬ್ರೆ ನೋಡಿ ಎಲ್ಲ ಎತ್ಕೊಂಡು ಹೋಗ್ತಾ ಇರೋದ್ನ. ಹೂವಿನ ಗಿಡ, ಮಲ್ಲಿಗೆ ಹೂವಿನ ಗಿಡ ಆಯ್ತು ಅನ್ಸುತ್ತೆ. ಎಸ್, ನಾನು ಇಗ್ಗಳ ಹೊತ್ಕೊಂಡು ಹೋಗ್ತಾ ಇದ್ದೀನಿ. ಅದು ಅವರ ಮನೆ. ಸಿ ಫುಲ್ ಅಡಿಕೆ ತೋಟ. ಮಾವಿನಕಾಯಿ ನೋಡಿ ಇಲ್ಲಿ ಮರದಲ್ಲಿ ಜೋತಾಡ್ತಿದ್ದಾವೆ. ಎಲ್ಲ ಹಾಕ್ಬೇಕಿದನ್ನ ಕಾಶಿ. ಹಾ, ತೊಟ್ಟೆಲ್ಲ ಕಟ್ ಮಾಡ್ಬೇಕಣ್ಣ. ಎರಡು ಹಣ್ಣು ಕಟ್ಟಾಗೋಗೈತೆ ಇದು ಅದು.
ಹೋಗೋದು
ಗೈಸ್ ನೋಡಿ ಲೂಡೋ ಆಡ್ತಾ ಇರೋದ, ಲೂಡೋ ಲೂಡೋ
ನಾನು
ಟೈಮ್ ಪಾಸ್ಗೆ ಲೂಡೋ ಅಲ್ವಾ ಅಣ್ಣ?
ನಮ್ಮ ಮನೆ ಡೈಲಿ ಅದೇ.
ನಾವೇ ಗೆದ್ದಿರೋದು.
ಹಾ, ಯಾವಾಗ ನಾವೇ ಸೋತಿರೋದು,
ನಾಳೆಯಲ್ಲಿ ಎರಡು ಮುನ್ನೂರು
ಇವರೇ ವಿನ್ನರ್ಸ್
ಆಟ.
ನಮ್ಮನೆಗೆ.
ಯಾವ ಹಾಕೋದು?
ಮುಂದಿನ ಭೂಮಿನೇ ಪರವಾಗಿಲ್ಲ, ಕರೆಕ್ಟಾಗಿ ಕಾಯಕ
ನಾನೇ ಚೆನ್ನಾಗ್ ಆಡ್ತಿದ್ದೆ.
ಮೂಕೊಂಡು ಹೇಳಪ್ಪ.
ನಂದು ಎಷ್ಟ್ ಸಲ ಆರ್ ಬಿದ್ದಿತ್ತು ಗೊತ್ತಾ? ನಾವಿವಾಗ ರಿಟರ್ನ್ ಮನೆಗೆ ಹೊರಟಿದ್ದೀವಿ. ಸಂಜೆ ಆರು ಗಂಟೆ ಆಯ್ತಲ್ವಾ ಅಣ್ಣ? ಆರು ಗಂಟೆ ಆಯ್ತು. ಇವಾಗ ಅಲ್ಲಿ ಎಲ್ಲಾನು ಮುಗಿಸ್ಕೊಂಡು ಹಲಸಿನ ಹಣ್ಣೆಲ್ಲ ಕುಡಿದು ಇವಾಗ ಟೀ ಕಾಫಿ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಟಿದ್ದೀವಿ. ಲಗೇಜ್ ಇಲ್ಲಿದೆ ಅಂಡ್ ಮುಂದೆ ಇದೆ ಸ್ವಲ್ಪ, ಇಲ್ಲಿ ನಾನು ಮಧ್ಯದಲ್ಲಿ ಇಟ್ಕೊಂಡಿದ್ದೀನಿ, ಜಾಗ ಸಾಲ್ತಿಲ್ಲ ಅಂತ. ಆ, ಇನ್ನ ಮನೆಗೆ ರೀಚ್ ಆಗೋಷ್ಟ್ರಲ್ಲಿ ಒಂದು ಎಂಟು ಗಂಟೆ ಎಂಟೂವರೆ ಆಗ್ಬೋದು. ಮನೆಗೆ ಹೋದ್ಮೇಲೆ ವ್ಯೂ ನೋಡಿ ಹೆಂಗಿದೆ, ಚೆನ್ನಾಗಿದೆ ಅಲ್ಲ? ನಾವ್ ಇದೇ ರೋಡಲ್ಲ ಚಾನಲ್ ಅಲ್ಲಿ ಬಂದಿದ್ದು. ಮುಂದೆ ಕೆರೆ, ಚಾನಲ್ ಅಲ್ಲ ಕೆರೆ. ಇವಾಗ ಸಣ್ಣ ಸಣ್ಣ ಬಾಳೆಹಣ್ಣು ಗಿಡ. ಹಾ, ಕೆರೆ ತುಂಬಾ ಫುಲ್ ನೀರೈತೆ ಗೈಸ್. ದೊಡ್ಡ ಕೆರೆ ಇದು. ಹೌದಾ? ಈ ಚಾನಲ್ ಇಂದ ಕೆರೆಗ್ ನೀರ್ ಹೋಗ್ತೈತೆ. ನೈಟ್ ಊಟಕ್ಕೆ ಎಲ್ರಿಗೂನು ಔಟ್ಸೈಡ್ ಇಂದಾನೆ ಪಾರ್ಸೆಲ್ ತಗೊಂಡ್ ಹೋಗ್ತಾ ಇದೀವಿ. ನೋಡಿದ್ರಲ್ಲ, ಮಶ್ರೂಮ್ ಬಿರಿಯಾನಿ ತಗೊಬಂದಿದ್ದು. ಇವಾಗ ಊಟ ಮಾಡ್ಕೋತಾ ಇದ್ದೀನಿ. ಅಲ್ಲಿ ನಮ್ಮಮ್ಮ ತಂದಿರೋ ಲಗೇಜ್ ಎಲ್ಲ ಅಲ್ಲಿದೆ, ಆಮೇಲೆ ತೋರಿಸ್ತೀನಿ ಏನೇನು ತಗೊಬಂದಿರೋದಂತ. ನಮ್ಮಂದು ಊಟ ಆಯ್ತು, ಇವಾಗ ನಾನು ಊಟ ಮಾಡ್ಕೋತಿದ್ದೀನಿ ಮಶ್ರೂಮ್ ಕಬಾಬು. ಸೊ ಆಮೇಲೆ ತೋರಿಸ್ತೀನಿ ಗೈಸ್ ಏನೇನು ತಗೊಬಂದಿದ್ದೀನಿ ಅಂತ.
ಇವಾಗ ಊರಿಂದ ತಗೊಂಡ್ ಬಂದಿದ್ದ ಎಲ್ಲಾನು ಸುರಿತಾ ಇದಾರೆ. ಮಾವಿನಕಾಯಿ ಅದು ತೋತಾಪುರಿ ಫುಲ್ಲು.
ಏ ಬರೀ ಸೋತಾಪುರಿ ಮಾವಿನಕಾಯಿ ತಂದಿದ್ದೀನಿ.
ಹಾ ಫುಲ್ ತೋತಾಪುರಿ ಮಾವಿನಕಾಯಿ ಇದೆ ಇದು.
ಹ್ಮ್ ಇವು ಹಣ್ಣು ಬಂದವು,
ಅವ ಹಣ್ಣಲ್ಲ ಅವು.
ಹಣ್ಣು ಬರ್ತವೆ.
ನಾನು ಕೂಡ ಕಾಣಿಸ್ತೈತಾ? ಕಾಣಿಸ್ತಿದೆ. ಹ್ಮ್ ನಾನು ಕೂಡ ಬಂದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಊಟ ಮುಗಿಸ್ಕೊಂಡು ಇವಾಗ ಎಲ್ಲಾನು ಎತ್ತಿಕ್ತವ್ರೆ.
ಅವು ಹಣ್ಣು ಆಗ್ತಾವ, ಕೊಡ್ಬೇಕು ತಾನೆ.
ಎಲ್ಲ ಆಲ್ಮೋಸ್ಟ್ ಹಣ್ಣಿಗೆ ಬಂದ್ಬಿಟ್ಟೈತೆ. ಹಣ್ಣಿಗೆ ಬಂದೈತಲ್ಲ?
ಹ್ಮ್
ಹಾ, ಇದೆಲ್ಲ ತೋತಾಪುರಿ ಆಗ್ಲೇ ಹಣ್ಣಿಗೆ ಬಂದವೆ.
ಹಣ್ಣಿಗೆ ಇಡ್ಬೇಡ.
ಹಣ್ಣು ಬರ್ತಾವ ಚಿನ್ನು, ಹಣ್ಣು ಆಯ್ತವೆ.
ಅಮ್ಮ ಇಡ್ಬೇಡ ಅಮ್ಮ, ಬೇಡ, ಹಣ್ಣಾದ್ರೆ ಚೆನ್ನಾಗಿರಲ್ಲ.
ಹಣ್ಣಾದ್ರೂ ಚೆನ್ನಾಗಿರುತ್ತದು. ಮತ್ತೆ ಇನ್ನೇನ್ ಇಷ್ಟಣ್ಣು ಕಾಯಿನೇ ತಿಂತೀರಾ? ಏನಾಗಲ್ಲ.
ಉಪ್ಪಿನಕಾಯಿ ಹಾಕು ಬೆಟರು.
ಏನು ಸೋತಪುರಿ ಇಲ್ಲ.
ತೋತಾಪುರಿ ಉಪ್ಪಿನಕಾಯಿ ಹಾಕಲ್ವಾ? ಗೊತ್ತಿಲ್ಲ, ತೋತಾಪುರಿ ಉಪ್ಪಿನಕಾಯಿ ಹಾಕಲ್ಲ ಅನ್ಸುತ್ತೆ. ಮಾವಿನಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು.
ಯಾಕೆ ಹಣ್ಣು ಆಗಿದ್ರೆ ತಿನ್ನಕ್ ಆಗಲ್ವಂತ ತೋತಾಪುರಿ? ಈಗ ಮಾರಿ ಮಾರಕ್ ಇಡಲ್ವ ಹಣ್ಣು?
ಸುಮ್ಮನೆ ವೇಸ್ಟ್ ಮಾಡೋದ್ಕಿನ್ನ ಆಫೀಸ್ಗೆ ತಗೊಂಡ್ ಹೋಗ್ಬಿಡ್ತೇನೆ, ನನ್ನ ಫ್ರೆಂಡ್ಸ್ಗಳಿಗಾಗುತ್ತೆ.
ಇದು ಹುಳಿ ಮಾವಿನಕಾಯಿ ಚಿನ್ನು,
ಈ ಸಲ ತಿಂದಿರೋದೆಲ್ಲ ನಾವು ಮಾವಿನಕಾಯಿ ಊರಿಂದ ತಗೊಂಡ್ ಬಂದಿರೋದೆ, ಒಂದು ಅಂಗಡಿಲಿ ತಗೊಂಡೇ ಇಲ್ಲ ಅನ್ಸುತ್ತೆ.
ಚಿನ್ನು, ಇದು ಹುಳಿ ಮಾವಿನಕಾಯಿ.
ಯಾವಾಗಲೂ ನಮ್ಮ ಮಾಮ ತಕೊಟ್ಟಿದ್ರು ಭದ್ರಾವತಿಗೆ ಹೋದಾಗ, ಅದು ಚೆನ್ನಾಗೇ ಇರ್ಲಿಲ್ಲ, ಅದು ಯಾರು ತಿನ್ಲೇ ಇಲ್ಲ, ವೇಸ್ಟು.
ಇದು ಸೋತಾಪುರಿ ಅನ್ಸುತ್ತೆ.
ಇದು ತೋತಾಪುರಿ. ಬಟ್ ಊರಿಂದ ತಂದಿದ್ದೆಲ್ಲನೂ ಹಿಂಗೆ ಹಣ್ಣು ಮಾಡಕ್ ಇಡೋದು, ಔಷಧಿ ಹೊಡೆದಿರಲ್ಲ, ನ್ಯಾಚುರಲ್ ಗೈಸ್, ನ್ಯಾಚುರಲ್.
ಇದು ಇದು ಅದೇನಾ ಚಿನ್ನು? ತೋತಾಪುರಿ ಮಾವಿನಕಾಯಿನೇ ತಾನೇ? ತಿನ್ಕೊಳ್ರಿ, ಇವು ಹಣ್ಣು ಬಂದಿಲ್ಲ.
ಅಲ್ವೇನಮ್ಮ? ಇದು ಅಷ್ಟೇ, ಇದು ಮಾವಿನ ಹಣ್ಣು, ಇದು ಹುಳಿ ಮಾವಿನ ಹಣ್ಣು, ಬಟ್ ಮರದಲ್ಲೇ ಹಣ್ಣಾಗೋಗೈತೆ ಫುಲ್ಲು.
ಇವು ತಿನ್ಕೊಳ್ರಿ, ತಿನ್ಕೊಳ್ರಿ. ಕೊಡೆ ಇಲ್ಲ ಅದನ್ನ. ಎಷ್ಟು ಒಂದು ಪ್ಲೇಟ್ ಎಲ್ಲ
ಇದು ಫುಲ್ಲು ಹಣ್ಣಾಗೋಗೈತೆ, ಇಲ್ಲಿ ಕೆಂಪು ಐತೆ.
ಬೇರೆ ಬೇರೆ.
ಇದು ಮೇಲೆ ಇಡ್ತೀಯಾ? ಪ್ಲಾಸ್ಟಿಕ್ ಇರೋದ್ರಿಂದ ಬೇಗ ಹಣ್ಣಾಗುತ್ತೆ, ಹೀಟ್ ಅಲ್ವಾ ಅದಕ್ಕೆ ಬೇಗ ಕುದಿಲ್ಲ.
ಇಂಥ ಚೀಲ ತಂದ್ರೆ ಚೆನ್ನಾಗಿ.
ಇದು ಬೇಡ, ಬದಲಾಗಲ್ಲ.
ನಾವು
ಹಣ್ಣಾಗಿಲ್ಲ. ಏನೇ
ಸಾಕು ಬಿಡು, ಆಯ್ತು. ಇದು ತೆಗ್ದಿಕ್ಕ್ರಿ ತಿನ್ನೋದು.
ಇದು ಹಲಸಿನ ಹಣ್ಣು, ಇದನ್ನ ಓಪನ್ ಮಾಡಲ್ಲ. ಮತ್ತೆ ಇದು ಏನ್ ಸೊಪ್ಪು? ಒಂದನೇ ಸೊಪ್ಪು. ಮತ್ತೆ ಅಣ್ಣೆ ಸೊಪ್ಪು.
ಅಣ್ಣೆ ಸೊಪ್ಪು.
ಹಾ, ಅಣ್ಣೆ ಸೊಪ್ಪು, ಒಣಗೊನೆ ಸೊಪ್ಪಲ್ಲ, ಇದು ಅಣ್ಣೆ ಸೊಪ್ಪು. ಸ್ವಾಮಿ ಅಣ್ಣವ್ರ ಅಮ್ಮ ಎಲ್ಲ ಹೋಗಿ ಕಿತ್ಕೊ ಬಂದ್ರು. ನಾ ಸ್ವಾಮಿ ಅಣ್ಣ ಹೋಗಿ ಮಾವಿನಕಾಯಿ ಕಿತ್ಕೊಂಡ್ ಬಂದ್ರು. ಇನ್ ಮಿಕ್ಕಿದ ಮಾವಿನಕಾಯಿ ಎಲ್ಲ ಅವ್ರ ಮನೇಲಿ ಇತ್ತು. ಹಲಸಿನ ಹಣ್ಣು ನಾವ್ ಹೋಗಿದ್ವಲ್ಲ, ನೋಡಿದ್ರಲ್ಲ, ಅದು ನಾವೆಲ್ಲ ಕಿತ್ಕೊ ಬಂದಿದ್ದು. ಅಂಡ್ ಹೂವ ಎಲ್ಲ ಕಿತ್ಕೊಂಡಿದ್ವಿ. ಹೂವ ನಮ್ಮಮ್ಮ ಆಲ್ರೆಡಿ ಫ್ರಿಜ್ಗೆ ಎತ್ತಿಕ್ಬಿಟ್ಟವ್ರು ಅದನ್ನ, ಅವ್ರು ಬರೋಷ್ಟ್ರಲ್ಲಿ ಒಂಥರ ಆಗೋಗಿರುತ್ತೆ ಅಂತ. ಅದು ಬ್ಯಾಗಲ್ಲಿ ಎಲ್ಲ ಇರುತ್ತಲ್ಲ, ಸೊ ಬಾಡೋಗಿರುತ್ತೆ ಅಂದ್ಬಿಟ್ಟು ಫ್ರಿಜ್ಗೆ ಇಟ್ಬಿಟ್ರು.
ಸ್ವಲ್ಪ.
ಬಂದಿದ ತಕ್ಷಣ ಇಷ್ಟೇನೆ ತಗೊಂಡ್ ಬಂದಿದ್ದು. ಇಷ್ಟೊಂದು, ಇಷ್ಟೇನೆಲ್ಲ ಇಷ್ಟೊಂದು.
ಇದ್ರಲ್ಲಿ ನಾಲ್ಕು ಹಲಸಿನ ಹಣ್ಣಿದೆ. ಇನ್ನ ಕಟ್ಟಾಗಿತ್ತಲ್ಲ ಅದೆಲ್ಲ ಅಲ್ಲೇ ಇಟ್ಬಿಟ್ಟು ಬಂದ್ವಿ. ಓಕೆ ಗೈಸ್, ನೋಡಿದ್ರಲ್ಲ, ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಬಿಟ್ವಿ. ಸೊ ಅವ್ರ ಮನೆಗೆ ಹೋದಾಗೆಲ್ಲ ಹಿಂಗೇನೆ ಏನಾದರೂ ಸ್ವಾಮಿಯಣ್ಣವ್ರ ಮನೆಗೆ ಹೋದಾಗೆಲ್ಲ ಕೊಟ್ ಕಳಿಸ್ತಾ ಇರ್ತಾರೆ, ಖಾಲಿ ಕೈಯಲ್ಲಿ ಮಾತ್ರ ಬರಲ್ಲ. ಆ, ಈ ಸಲನೂ ಹೋದಾಗೆಲ್ಲ ಅವಣ್ಣ ಹೋದ್ರೂ ಅಷ್ಟೇ ಏನಾದರೂ ತಗೊಬರ್ತಿರ್ತಾರೆ. ಆ, ಈ ಸಲ ನಾನು ಹೋಗಿದ್ನಲ್ಲ, ಸೊ ಹಾಗೇನೆ ಮ್, ಎಲ್ಲ ಆಯಿತು. ಆ್ಯಂಡ್ ಏಂತಕ್ಕೆ ಹೋಗಿದ್ದು ಅಂದರೆ ಇವತ್ತು ಡಿ ಎಲ್ ಮಾಡ್ಸೋಕ್ಕೆ ಅಂತ. ಇವತ್ತು ಪ್ರೊಸೀಜರ್ ಎಲ್ಲ ಆಗಿದೆ, ಇನ್ನು ಟೆಸ್ಟಿಂಗ್ಗೆ ಕರೀತಾರೆ. ಆ, ಯಾವಾಗ ಅಂತ ಗೊತ್ತಿಲ್ಲ, ಮೇ ಬಿ ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ ಕರಿಬೋದು. ಸೊ ಫೈನಲಿ ಡಿ ಎಲ್ ಕೂಡ ಮಾಡಿಸ್ಕೋತಾ ಇದ್ದೀನಿ. ನೋಡೋಣ, ಆ, ಇನ್ನೊಂದು ಫಿಫ್ಟಿ ಟ್ವೆಂಟಿ ಡೇಸಲ್ಲಿ ಟೆಸ್ಟಿಂಗ್ ಕರೀತಾರೆ. ಇನ್ನೊಂದು ಒಂದು ಒಂದುವರೆ ಮಂತು ಪ್ರೊಸೆಸ್ ಪ್ರೊಸೆಸ್ ಇರುತ್ತೆ ಇದ್ರದ್ದು. ಸೊ ಏನೇನಾಗುತ್ತೆ ನೋಡಬೇಕು. ಆ್ಯಂಡ್ ಇಷ್ಟೇ ಇವತ್ತಿನ vlogನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.